ಆಹಾ, ಕ್ವಾಲಿಟಿ ಹೇಗಿದೆ ಕಮೆಂಟ್ ಮಾಡಿ ಕೆಳಗಡೆ. ಸಿ, ಹ್ಞೂ ನಾನು ಆ್ಯಕ್ಚುಲಿ ಸ್ಕ್ರೀನ್ ನೋಡ್ತಾ ಇದ್ದೇನೆ. ಇದು ಟ್ರೈಪಾಡ್ ತುಂಬ ಸಣ್ಣದಾಯಿತು, ಸೊ ಅದಕ್ಕೆ ಬಗ್ಗಿ ಮಾತಾಡಬೇಕಾಗ್ತಾ ಉಂಟು. ಸಿ, ನನ್ನ ಮುಖನೇ ಕಾಣಿಸೋದಿಲ್ಲ ಆ ಥರ ಆದರೆ. ಆ್ಯಂಡ್ ಇವಾಗ ಆರೂವರೆ ಆಗ್ತಾ ಬಂತು, ಸೊ ಲೋ ಲೈಟ್ ಪರ್ಫಾರ್ಮೆನ್ಸ್ ಕೂಡ ನಿಮ್ಗೆ ಗೊತ್ತಾಗ್ತದೆ. ಆರೂವರೆ ಆರೂವರೆಯಿಂದ ಆರು ಕಾಲು ಆಗ್ತಾ ಬಂತು I think, ಕತ್ತಲಾಗಿದೆ. ಸೊ ಸಿ, ನಾನು ಅದನ್ನು ನೋಡ್ತಾ ಮಾತಾಡ್ತೇನೆ, ಜಸ್ಟ್ ಇಗ್ನೋರ್ ಮಾಡಿ. ಸೊ ಇವಾಗ ನಿಮ್ಮನ್ನು ನೋಡ್ತಾ ನಿಮ್ಮನ್ನು ನೋಡ್ತಾ ಮಾತಾಡ್ತಿದ್ದೇನೆ. ಆ್ಯಂಡ್ ಕ್ಯಾಮರಾ ಯಾವುದಂತ ಕಮೆಂಟ್ ಮಾಡಿ, ನಿಮಗೆ ಕ್ಲೂ ಬೇಕಾ? I think work ಆಗ್ತಿದೆ ಇಲ್ಲೋ ಗೊತ್ತಾಗ್ತಿಲ್ಲ ನನಗೆ. I think ಇವಾಗ ವರ್ಕ್ ಆಗ್ತದೆ. ಸೊ ಕೆಲವರಿಗೆ ಐಡಿಯಾ ಸಿಕ್ಕಿರ್ಬೋದು ಯಾವ ಕ್ಯಾಮರಾ ಅಂತ. ಮಕ್ಕಳು ಆಟ ಆಡ್ತಿದ್ದಾರೆ ಮಾರ್ರೆ. ಓಕೆ, ಪರವಾಗಿಲ್ಲ, ಆಟ ಆಡಲಿ, ಆಟ ಆಡಬೇಕು ಆ ಹೊತ್ತಲ್ಲಿ. ಈ ಏಜಲ್ಲಿ ಮಕ್ಕಳು ಆಟ ಆಡಬೇಕು, ಮೊಬೈಲ್ ಕೊಡಬೇಡಿ. Okay, so yeah camera quality ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಅಷ್ಟೇ ಹೇಳಲಿಕ್ಕಿತ್ತು, ಮತ್ತೇನಿಲ್ಲ. ಹೊಸ ಕ್ಯಾಮರಾ, ಕ್ಯಾಮರಾ ಯಾವುದಂತ ಕಮೆಂಟ್ ಮಾಡಿ, ಕೆಲವರಿಗೆ ಗೊತ್ತಾಗಿರ್ಬೋದು. ತುಂಬ ಸ್ಮಾಲ್ ಕ್ಯಾಮರಾ. ಇನ್ನು ಮುಂದೆ ಇದೇ ಕ್ಯಾಮರಾವನ್ನು ನಾನು ಯೂಸ್ ಮಾಡ್ತೇನೆ ವೀಡಿಯೋಸ್ ರೆಕಾರ್ಡ್ ಮಾಡೋದಕ್ಕೆ. ಅದು ವ್ಲಾಗ್ಸ್ ಆಗಿರ್ಬೋದು, ಎಸ್ಪೆಷಲಿ ವ್ಲಾಗ್ಸ್ಗೆ. ಓಕೆ, ಕೇಳಿಸ್ತಾ ಇದೆಯಾ ಬೈಕ್ ಸೌಂಡು? ಇಲ್ವಾ? ಕೇಳಿಲ್ಲ ಅಂದರೆ ಈ ಮೈಕ್ ಚೆನ್ನಾಗಿದೆ ಅಂತ ಅರ್ಥ. ಬಟ್ ಇದನ್ನು ತಗೋಬೇಡಿ, Hollyland Lark M two ತಗೊಳ್ಳಿ, ಅದು ಚೆನ್ನಾಗಿದೆ, ಲೇಟೆಸ್ಟು. ಆ್ಯಂಡ್ ಯಾ, ಇನ್ನು ಮುಂದೆ ವ್ಲಾಗ್ಸ್ಗೆ ಈ ಕ್ಯಾಮರಾ ಯೂಸ್ ಮಾಡ್ತೇನೆ. ಆ್ಯಂಡ್ ಆಲ್ಸೋ ನನ್ನ ಹೊರಗಡೆ ಏನೋ ವೀಡಿಯೋಸ್ ಎಲ್ಲ ಮಾಡ್ತೇನೆ, ಗಾರ್ಡನಿಂಗ್ ಅದು ಇದೆ, ಅಥವಾ talking head shorts. Talking head ಶಾರ್ಟ್ಸ್ಗೆ Canon use ಮಾಡ್ತೇನೆ. ಇದನ್ನು ಕೂಡ ಯೂಸ್ ಮಾಡ್ತೇನೆ. ಇದೊಂಥರ ಹೊರಗಡೆ ತಗೊಳ್ಳೋಕೆ ಆಗ್ತದೆ, ಹೊರಗಡೆ ಹೋಗುವಾಗ ಇದನ್ನು ಯೂಸ್ ಮಾಡ್ತೇನೆ. iPhone may be in some cases. Okay, ಅಷ್ಟೇ ಹೇಳಲಿಕ್ಕಿತ್ತು, ಮತ್ತೇನಿಲ್ಲ. So yeah, if you are new to the channel, subscribe ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye. Yeah, quality ತುಂಬ ಚೆಂದ ಉಂಟು, ಲೋ ಲೈಟ್ ಆಗಿದೆ, ಅದರಿಂದ ನಾನು ಬೇರೆ ಹೊತ್ತಲ್ಲಿ ಒಂದರ ರೆಕಾರ್ಡ್ ಮಾಡಿ ತೋರಿಸ್ತೇನೆ ನಿಮಗೆ ಹೇಗಿದೆ ಅಂತ. ಬಾಯ್.